ಹಬಪ ಕೃಷ್ಣ ಮಹಾರಾಜರ ಸುವರ್ಣ ಸ್ಮರಣೋತ್ಸವ, ಸಾಧಕರಿಗೆ ಸನ್ಮಾನ. ಸಂತರ ಸಹವಾಸ ಕೆಟ್ಟವರನ್ನು ಪಾವನಗೊಳಿಸುತ್ತದೆ: ಚಿದ್ಘನಾನಂದ ಭಾರತಿ ಶ್ರೀಗಳು. ಹೂಮಾಲೆಯಲ್ಲಿರುವ ದಾರ ದೇವರಿಗೆ ಅರ್ಪಣೆಗೊಂಡು ಪಾವನಗೊಳ್ಳುವಂತೆ ಸಂತರ ಸಹವಾಸದಲ್ಲಿ ಎಂತಹ ಕೆಟ್ಟ ವ್ಯಕ್ತಿಗಳು ಸಹ ಪಾವನಗೊಳ್ಳುತ್ತಾರೆ. ಕೃಷ್ಣ ಮಹಾರಾಜರನ್ನು ನಾವು ಕಂಡಿಲ್ಲ, ಆದರೆ ಅವರ ಸ್ಮರಣೆಯಲ್ಲಿ ಇಷ್ಟೊಂದು ಭಕ್ತರು ಸೇರಿರುವುದನ್ನು ಕಂಡರೆ ಅವರ ಮಹಾನತೆ ನಮಗೆ ಅರ್ಥವಾಗುತ್ತದೆ ಎಂದು ಜೋಡಕುರುಳಿಯ ಸಿದ್ಧಾರೂಢ ಮಠದ ಪರಮಪೂಜ್ಯ ಚಿದ್ಘನಾನಂದ ಭಾರತಿ ಶ್ರೀಗಳು ಹೇಳಿದ್ದಾರೆ. ಅವರು ಮಂಗಳವಾರ ಡಿಸೆಂಬರ್ ಹದಿನೇಳರಂದು ತಾಲೂಕಿನ ಕುಸ್ನಾಳ್ ಮೊಳವಾಡ್ ಗ್ರಾಮದ ಶ್ರೀ ವಿಠ್ಠಲ್ ರುಕ್ಮಿಣಿ ಮಂದಿರದಲ್ಲಿ ಹಬಪ ಕೃಷ್ಣ ಮಹಾರಾಜ್ ಇಂಗ್ಳೀಕರ್ ಇವರ ಪುಣ್ಯಸ್ಮರಣೆಯ ಸುವರ್ಣ ಮಹೋತ್ಸವ ಭವ್ಯ ಶ್ರೀ ಜ್ಞಾನೇಶ್ವರ ಪಾರಾಯಣ ಕಾರ್ಯಕ್ರಮದ ಎರಡನೇ ದಿನದ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಮಾತನಾಡುತ್ತಿದ್ದರು. ಸಂತರು ಶರಣರು ಈ ದೇಶವನ್ನು ಪಾವನಗೊಳಿಸಿದ್ದಾರೆ. ಅಂತಹ ಸರ್ವಶ್ರೇಷ್ಠ ಸಂತರ ಸಾಲಿಗೆ ಕೃಷ್ಣ ಮಹಾರಾಜರು ಸೇರಿದ್ದಾರೆ. ಇಲ್ಲಿ ಸತ್ಸಂಗ ಮಾಡಿ ಈ ಭೂಮಿಯನ್ನು ಅವರು ಪಾವನಗೊಳಿಸಿದ್ದಾರೆ ಎಂದರು.
ಅಷ್ಟ್ರು ಕೂಡಿ ತೇರ್ ಎಳೆದ್ರಂದ್ರ ನೂರಾರು ಕ್ವಿಂಟಾಲ್ ಇರುವಂತ ತೇರ್ ಸರಳ ಮುಂದಕ್ಕೆ ಬರ್ತೈತಿ. ಅದನ್ನ ನಾಲ್ಕೈದು ಮಂದಿ ಕೂಡಿ ಎಳದ್ ನೋಡ್ರಿ, ತೇರ್ ಅಲ್ಲಾಡೋದಿಲ್ಲ. ಅಟ್ರು ಕೂಡಿ ಎಳದ್ರಂದ್ರ ಸರಳ ತೇರು ಬರ್ತೈತಿ. ಹಂಗೆ ನೀವೆಲ್ಲರೂ ಕೂಡಿ ಆ ಭಗವಂತನ ನಾಮಸ್ಮರಣೆ, ಪಾರಾಯಣ, ಕೀರ್ತನ ಇವೆಲ್ಲ ಭಜನ ಮಾಡೋದ್ರಿಂದ ಏನಾಗ್ತದಪ್ಪ ಅಂದ್ರ ಬಾಳ ಮಂದಿ ಕೂಡ ಕರೆದ್ರ ಈಗ ನಮ್ಮನ್ನು ಕರಿಯಾಕ ಬರ್ತಿರ್ತಾರ ಜನ. ಅಟ್ಟ ನಾಲ್ಕೈದು ಮಂದಿ ಬಂದಾರಂದ್ರ ನಾವಂತೀವಿ, ಇಲ್ರಿ ನಮ್ಮ ಕಾರ್ಯಕ್ರಮ ಸೌಡ್ ಇಲ್ರಿ. ಅವ ಒಂದ್ ನಾಲ್ಕೈದು ಕ್ರೋಸರ್ ತಗೊಂಡ್ ಬಂದಿದ್ರಂದ್ರ ಪಾಪ ಅಷ್ಟು ಮಂದಿ ಬಂದಿಲ್ಲ ಕರಿಯಾಕತ್ಯಾರ ಅಂದ್ರ ಹೋಗಬೇಕು ಅನ್ಸೋದಿಲ್ಲ. ಹಂಗೆ ಬಹಳ ಜನ ಕೂಡಿ ಬಂದು ಕರೀತಿ ಇಲ್ಲಿ ಮಾಡ್ತಿರಲ್ಲ ಪಾರಾಯಣ. ಇಷ್ಟು ಮಂದಿಗೂ ಏನು ಭಕ್ತಿ ಜ್ಞಾನ ವೈರಾಗ್ಯದವಂತೇನ್ ನೇಮ ಇಲ್ಲ. ಇದ್ರಾಗ ಎಲ್ಲೋ ಕ್ವಚಿತ್ ಕೆಲವರು ಮಾತ್ರ ಪೂರ್ಣ ನೂರಕ್ಕೆ ನೂರು ಇದ್ರಾಗ ಮುಳುಗಿ ಪಾರಾಯಣ ಮಾಡ್ತಿರ್ತಾರೆ. ಭಗವಂತ ಅವ್ರ ಸಲುವಾಗಿ ತನ್ನ ಅನುಗ್ರಹದ ಹಸ್ತಗಳನ್ನ ಹಿಂಗೆತ್ತ ಆಶೀರ್ವಾದ ಮಾಡುವಾಗ ಅದು ಅವರಿಗಟ್ಟೆ ಏನ್ ಜಮಾ ಆಗಂಗಿಲ್ಲ, ಇಲ್ಲಿ ಕುಂತವ್ರಿಗೆ ಎಲ್ಲರಿಗೂ ಜಮಾ ಆಗಿಬಿಡ್ತೈತೆ ಅದು. ಆ ಅತ್ತರ್ ಒಬ್ಬ ಹಚ್ಕೊಳ್ಳುವಲ್ಲಾಕ, ಆದ್ರೆ ಸುತ್ತಿದ್ದವ್ರಿಗೆ ವಾಸನೆ ಬಡಿಯೋದ. ಹಂಗ ನಿಮ್ಮಿಷ್ಟು ಮಂದಿ ಒಳಗೆ ಯಾರೋ ಒಬ್ಬ ಮನ ಮುಳುಗಿಯಲ್ಲಿ ಭಗವಂತನ ಕೂಡ ತಾಧ್ಯಾತ್ಮ ಅದ ಅಂದ್ರ ಅದರ ಅನುಗ್ರಹ ಎಲ್ಲರಿಗೂ ಜಮಾ ಆಗ್ತೈತಿ. ಹಂಗೆ ಇಲ್ಲಿ ಸಾಮೂಹಿಕ ಪಾರಾಯಣದೊಳಗ ನಿಮ್ಮನ್ನೆಲ್ಲ ನೋಡಿ ಬಹಳ ಆನಂದ ಆಯ್ತು. ಇದರ ಹಿಂದ ಅವ್ರ ಶಕ್ತಿ ಹೆಂಗಿರ್ಬೇಕಂತ ಊಹೆ ಮಾಡಿದ್ವಿ ನಾವು. ಅವ್ರ ಬಗ್ಗೆ ನಮಗೇನು ಗೊತ್ತಿಲ್ಲ, ಆದ್ರ ತೋಡಿದ ಬಾವಿಗೆ ನೀರು ಸಾಕ್ಷಿ ಹಂಗ ನಿಮ್ಮನ್ನೆಲ್ಲ ನೋಡಿದ್ರೆ ಅವ್ರು ಹೆಂಗಿರ್ಬೇಕು ಶ್ರೀಕೃಷ್ಣ ಮಹಾರಾಜರು ಅಂತ ಮಹಾತ್ಮರು ಪುಣ್ಯಾರಾಧನೆ. ಬೀದರಪ್ಪವ್ರು ಹೇಳ್ತಿರ್ತಾರೆ, ಪುಣ್ಯಾರಾಧನೆ ಯಾರ್ದು ಮಾಡಬೇಕು? ಯಾರು ಹೊಳ್ಳಿ ಹುಟ್ಟಂಗಿಲ್ಲ ಅವ್ರದ್ದು ಪುಣ್ಯಾರಾಧನೆ ಮಾಡ್ಬೇಕು, ಯಾರು ಸಾಯಂಗಿಲ್ಲ ಅವ್ರದ್ದು ಹುಟ್ಟಿದ ಹಬ್ಬ ಮಾಡ್ಬೇಕು. ನಾವೆಲ್ಲರದು ಹ್ಯಾಪಿ ಬರ್ತ್ಡೇ ಅಂತ ಕೇಕ್ ಕತ್ತರಿಸಿ ಚಪ್ಪಾಳೆ ಹೊಡಿತೀವಿ, ಅದೆಲ್ಲ ಬರ್ತ್ಡೇ. ಅವ್ರದ್ದು ಪುಣ್ಯಾರಾಧನೆ ಮಾಡ್ಬೇಕಂತ ಹೇಳ್ತಾರೆ. ಅಂತ ಮಹಾತ್ಮರ ಪುಣ್ಯಾರಾಧನೆ ನೀವೆಲ್ಲ ಮಾಡ್ತಾ ಇದ್ದೀರಿ. ಅವ್ರ ಸವಾಸ ಮಾಡೋದ್ರಿಂದ, ಅವರದ್ದು ಧ್ಯಾನ ಮಾಡೋದ್ರಿಂದ, ಅವರ ಜೊತೆಗೆ ನಾವು ಕೂಡೋದ್ರಿಂದ ಎಂತ ಲಾಭ ಆಗ್ತದಪ್ಪ ಅಂದ್ರ ದಾರದ ಕೂಡು ಹೂವು ಸಹಿತ ಭಗವಂತನ ಕೊಳ್ಳಾಗ ಬೀಳ್ತೈತಿ. ಹಂಗೆ ಸಂತರ ಸವಾಸ, ಮಹಾತ್ಮರ ಸವಾಸ ನಮ್ಮನ್ನ ಅವನಿಗೆ ಕೂಡಿಸ್ತೈತಿ. ಒಂದ್ ಕಡೆಗೆ ಪೂಜಾ ಕರ್ಕೊಂಡು ಹೋಗಿದ್ರು ನಮ್ಮ ಪಾದ ಪೂಜಾಕ. ಒಂದು ಹುಳ ಹರಡ್ಕೊಂತ ಹರಡ್ಕೊಂತ ಬಂದು ಮೈ ಮೇಲೆ ಬರ್ತಿತ್ತು. ಏನು ಕಾಡ್ತೈತಂತ ಒಂದು ಟವೆಲ್ ತಗೊಂಡ್ ಅದನ್ನು ಬಡದ್ರು. ಅದು ಹುಳ ಹಾರ್ಕೊಂತ ಹೋಗಿ ಏನು ಉಪಾಯ ಮಾಡ್ತಪ್ಪ ಅಂದ್ರ ಆ ಹೂವಿನ ಮಾಲೆಯಾಗ ಸೇರ್ಕೊಂತದ. ನಮ್ಮ ಪೂಜೆಕ ಸ್ವಾಮಿ ಮಾಲೆ ಕೊಳ್ಳಾಗ ಮಾಲೆ ಹಾಕಿದ್ರು. ಪೂಜೆ ಆದ್ಮೇಲೆ ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೇನಾರತಿ ಅಂತ ಆರತಿ ಮಾಡೋ ಮುಂದ ಅದು ಹುಳ ಆ ಮಾಲೆಯಾಗಿಂದ ಹಿಂಗ್ ಹೊರಗೆ ಬಂದು, ಏನೋ ನಾನು ಓಡಿಸಿದ್ರಲ್ಲ ನೋಡ್, ನಾ ಸ್ವಾಮಿ ಕೊಳ್ಳ ಕುಂತೀನಿ. ಯಾಕ ಅದ್ರ ಸೇರ್ಕೊಂಡ್ ಕೂಡ್ಲೆ ಅವ್ರ ಸವಾಸ ಇದಕ್ಕೂ ಆರತಿ ಆತ್ರಿ ಅದ್ರ ಕೂಡ. ಹಂಗೆ ಸವಾಸ ಏನ್ ಮಾಡ್ತದಪ್ಪ ಅಂದ್ರೆ ನಮ್ಮನ್ನ ಭಾಳ ಭಾಳ ಎತ್ತರ ಸ್ಥಾನಕ್ಕೆ ಒಯ್ತೈತಿ. ನಮಗೂ ಅರ್ಥ ಆಗ್ತೈತಿ. ಎಷ್ಟು ಜನ ಇಷ್ಟೊತ್ತನ ಬೆಳಗ್ಗೆ ಎಂಟರ ಒಂಬತ್ತಕ್ಕೆ ಕುಂತವ್ರು ಇನ್ನೂ ಎದ್ದಿಲ್ಲ. ಆ ಎಂಟರಿಂದ ಇಲ್ಲಿ ತನ ಕುಂತೀರಂದ್ರ ಅದಕ್ಕೆ ಅವ್ರು ಸೊನ್ನೆ ಮೇಲೆ ಹೇಳಿದ್ರು. ಸೊನ್ನೆ ಮೇಲೆ ತಿಳ್ಕೊಬೇಕು ನಾವು. ಅಪ್ಪವ್ರು ಏನ್ ಭಾಳ ಹೊತ್ತು ಹೇಳೋರು, ಸುಮ್ ಕುಂದ್ರಿ ಅಂದ್ರೆ ನಾವು ತಿಳ್ಕೊಬೇಕು, ಇನ್ನು ಭಾಳ ಹೇಳಬಾರ್ದು. ಭಾಳ ಚಲೋ. ಇಷ್ಟೊತ್ತು ತಡ್ಕೊಂಡ್ ಕುಂತೀರಲ್ಲ ನೀವು, ದೇವ್ರ ತಲೆ ಮ್ಯಾಲ ಏರ್ಸೋ ಹೂವು. ಆಕಾಶ ಮಲ್ಲಿಗೆ ಅಂತ ಒಂದು ದೊಡ್ಡ ಗಿಡ ಇರ್ತೈತಿ. ಆಕಾಶ ಮಲ್ಲಿಗೆ ಹೂವ ಮಧ್ಯಾಹ್ನಕ್ಕಂದ್ರ ಬಹಳಷ್ಟು ಉದುರ್ತಾವ, ಬಾಳ ಉದ ಬಾಳ ಹೊತ್ತು ನಿಲ್ಲಂಗಿಲ್ಲ ಅವು. ಆದ್ರ ಹೊತ್ತಾದ್ರೂ ಸಹಿತ ಯಾವ ಹೂ ತಡ್ಕೊಂಡಿರ್ತೈತಿ, ಪೂಜಾರಿ ಹಿಂದಗಡೆ ಹೊಕ್ಕನ, ಯಾವ ಹೂ ಗಿಡದ ಮ್ಯಾಲ ಇರ್ತೈತಿ ತಡ್ಕೊಂಡಿರ್ತೈತಿ, ಅವನ್ ಹರ್ಕೊಂಡ್ ದೇವ್ರ ತಲೆ ಮೇಲೆ ಏರಿಸ್ತಾನ. ಯಾವ ನಡಕ್ ಹೋದ್ರೆ ಹೋಗಿ ಹೋಗ್ಲಿ, ಹೋದ್ರ ಕೆಳಗ ಬಿದ್ದ ಹೂ ಯಾರು ದೇವ್ರಿಗೆ ಏರಿಸ್ತಾರ.
ತಾವೆಲ್ಲ ಭಾಳ ಕಷ್ಟಪಟ್ಟು ಇಷ್ಟೊತ್ತನ ಕಾಲು ಮುಡಚಿಕೊಂಡು ಬಳೆ ಬಿಟ್ಟು ಎಲ್ಲ ತಡ್ಕೊಂಡು ಇದಕ್ಕೆ ತಪಸ್ಸು ಅಂತಾರ್ರಿ. ತಪಸ್ಸು ಅಂದ್ರೆ ಎಲ್ಲರೂ ಗುಡ್ಡದಾಗ ಹೋಗಿ ಕುಂದ್ರೋದಲ್ಲ, ಗಡ್ಡ ಬಿಡೋದಲ್ಲ. ತಪಸ್ಸು ಅಂದ್ರೆ ತಡ್ಕೊಳೋದು. ಇಷ್ಟೊತ್ತು ತನ ನೀವೇನ್ ಸುಟ್ಕೊಂಡಿರಿ, ನಿಮ್ಮನ್ನ ನೀವು ಸುಟ್ಕೊಳೋದಕ್ಕೆ ತಪಸ್. ನಿಮಗ ಬೆಲಿ ಬರೋದೇ ನಿಮಗೆ ನೀವು ತಾಪ ಕೊಟ್ಕೊಂಡಾಗ, ಮತ್ ಯಾತಕರ ತಾಪ ಕೊಡೋದಲ್ಲ, ಭಗವಂತನ ಸಲುವಾಗಿ ತಾಪ ಕೊಡೋದಕ್ಕೆ ತಪಸ್ಸು ಅಂತಾರ. ನೀವು ತಡ್ಕೊಂಡ್ರೆ ನಿಮ್ ಕಿಮ್ಮತ್ತು ಹೆಚ್ಚಾಗ್ತದೆ. ಗೋವಿನ ಜೋಳ ಮಾರ್ತಾರ, ಸ್ವೀಟ್ ಕಾರ್ನ್. ನೀವೇನು.
ರಾಯರ ಹೆಬ್ಬಳ್ಳಿಯ ಶಿವಾನಂದ ಮಠದ ಪರಮಪೂಜ್ಯ ಯೋಗಾನಂದ ಶ್ರೀಗಳು ಮಾತನಾಡಿ, ಬೆಳಿಗ್ಗೆಯಿಂದ ಇಲ್ಲಿ ನಡೆಯುತ್ತಿರುವ ಜ್ಞಾನೇಶ್ವರ ಪಾರಾಯಣ ಪಠಣದಿಂದ ಈ ವಾತಾವರಣ ವಿಠ್ಠಲಮಯವಾಗಿದೆ ಎಂದರು.
ಮನ ಏವ ಮನುಷ್ಯಾನಾಂ ಕಾರಣಂ ಬಂಧ ಮೋಕ್ಷಯೋ ವಿಷಯಾಸಕ್ತ ಮನಃ ಬಂಧ ನಿರ್ವಿಷಯಂ ಮನಃ ಮುಕ್ತಿ. ಹಾಗಾದ್ರೆ ಈ ಶಾಸ್ತ್ರ ಮಾತು ನೋಡಿದ್ರೆ ಕೇಳಿದ್ರೆ ನಮಗೆ ಬಂಧಕ್ಕೆ ಅಂದ್ರೆ ದುಃಖಕ್ಕೆ ಸುಖಕ್ಕೆ ಯಾವ್ದು ಕಾರಣ ಆತ್ರಿ? ಮನಸ್ಸೇ ಕಾರಣ. ಶಬ್ದ ಸ್ಪರ್ಶ ರೂಪ ಗಂಧ ಮೊದಲು ಮಾಡಿಕೊಂಡು ಈ ಜಾಗತಿಯ ವಿಷಯಗಳ ಕಡೆಗೆ ಹೋಗುವಂಥ ಮನುಷ್ಯನೈತಲ್ಲ, ಅದು ದುಃಖಕ್ಕೆ ಕಾರಣ ಆಗ್ತದೆ. ಅಂತರ್ಮುಖವಾಗಿ ನಾವು ಮನಸ್ಸನ್ನು ಹರಿಸಿದ್ರೆ ಅದು ಸುಖಕ್ಕೆ ಸಾಧನ ಆಗ್ತದೆ. ಜ್ಞಾನೇಶ್ವರ ಮಹಾರಾಜ ಕೇವಲ ಹದಿನಾಲ್ಕು ವರ್ಷ ಪರಮತತ್ವವೇತ್ತ ಜ್ಞಾನಿಯಾಗಿ, ಹದಿನಾಲ್ಕು ವರ್ಷದೊಳಗೆ ಜ್ಞಾನಿ ಆದ. ನಿಮಗೆಲ್ಲ ಗೊತ್ತೈತಿ ಯಾರವರು? ಹದಿನಾಲ್ಕು ನೂರು ವರ್ಷ ಬಾಳಿದವರು ಯಾರು? ಚಾಂಗದೇವ್. ಹದಿನಾಲ್ಕು ವರ್ಷದ ಜ್ಞಾನದೇವರ ಹತ್ರ ಹದಿನಾಲ್ಕು ನೂರು ವರ್ಷ ಬಾಳಿದ ಚಾಂಗದೇವರು ಎದಕ್ಕೆ ಬಂದರು? ಜ್ಞಾನೋಪದೇಶ ಮಾಡ್ಕೊಳಕ್ ಬಂದರು. ಜ್ಞಾನಿಗಳ ಬಳಿ ಹೆಂಗೆ ಬರಬೇಕು? ತದ್ವಿಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಶಂತಿ ತೇ ಜ್ಞಾನಂ ಜ್ಞಾನಿನಃ ತತ್ವದರ್ಶನ. ಮಹಾತ್ಮರ ಬಳಿಗೆ, ಸಂತರ ಬಳಿಗೆ, ಸನ್ಯಾಸಿಗಳ ಬಳಿಗೆ ಬರಬೇಕಾದ್ರೆ, ದೊಡ್ಡವರ ಬಳಿಗೆ ಬರಬೇಕಾದ್ರೆ ಭಾಳ ವಿನಮ್ರತೆಯಿಂದ ಕೂಡ್ಕೊಂಡು ಬರಬೇಕು. ಅದು ಹಂಗೆ ಮಾಡಲಿಲ್ಲ. ಹುಲಿ ಹತ್ಕೊಂಡು ಹಾವಿನ ಚೇಳು ಮಾಡ್ಕೊಂಡು ನಿವೃತ್ತಿ ಸೋಪಾನ ಜ್ಞಾನದೇವರು ಮುಕ್ತಾಯಕ್ಕ ಕುಂತಿದ್ರು.
ಹುಲಿ ಹೇರ್ಕೊಂಡು ಬಂದ. ಅವು ಬರೆದು ನೋಡಿ ಸ್ವಾಗತ ಮಾಡ್ಕೊಳ್ಬೇಕಂತೇಳಿ ಗಾಡಿನ ನಡೆಸಿದ್ರು. ಜೀವಂತ ಹುಲಿ ನಡೆಸೋದು, ನಿರ್ಜೀವವಾದಂಥ ಜ್ಯೋತಿಯ ಬಲದಿಂದ ಏನು ಕಮಂಡಲ ಕೇಳ ನೋಡಯ್ಯ, ಹೋಗು ನನ್ನ ತಂಗಿ ಕೊಡ್ತಾಳೋ ಜ್ಞಾನ ಪ್ರವೇಶ, ನನ್ನ ತಂಗಿ ಮುಕ್ತಾಬಾಯಿ ಮಾಡ್ತಾಳೋ ಜ್ಞಾನ ಪ್ರವೇಶ, ತಂಗಿ ಮುಕ್ತಾಬಾಯಿ. ಜ್ಞಾನ ಬೇಕಂದ್ರೆ ಅಲ್ಲಿ ವಯಸ್ಸು ನೋಡಂಗಿಲ್ಲ, ಹ್ಮ್ ಅಲ್ಲಿ ಕುಲ ಜಾತಿ ಯಾವುದು ನೋಡಂಗಿಲ್ಲ. ಯಾವುದೇ ಲಿಂಗ ಇರಲಿ, ಪುರುಷ ಇರಲಿ, ಸ್ತ್ರೀಲಿಂಗ ಇರಲಿ, ಯಾವುದೇ ಜಾತಿ ಇರಲಿ, ಕುಲ ಇರಲಿ, ಜ್ಞಾನ ಐತೆ ಅವರಲ್ಲಿ ಅಂದ್ರೆ ನಾವೇನು ಮಾಡ್ತೀವಿ? ಜ್ಞಾನ. ರಾಮಕೃಷ್ಣ ಪರಮಹಂಸರನ್ನು ಕೇಳಿದ್ರಂತ ಸಮಾಜದವ್ರು, ಬ್ರಾಹ್ಮಣ ಸಮಾಜದವ್ರು ಏನಂತ, ಅಲ್ರಿ ಬಾ, ನಮ್ಮ ಸಮಾಜ ತಕ್ಕಂತ ನಿಮ್ಗೆ ಜುಟ್ಟಿಲ್ಲ, ಜನಿವಾರ ಇಲ್ಲ, ಯಾಕಂದ್ರಂತ ಪರಮಹಂಸರು ಹೇಳಿದ್ರಂತ, ನಿಮ್ಮಂಗ ನನಗೂ ಜುಟ್ಟಾನು ಇತ್ತು, ಜನಿವಾರನೂ ಇತ್ತು ಬಾ, ಆದ್ರೆ ದೊಡ್ಡ ಬಿರುಗಾಳಿ ಬೀಸ್ತಿ, ಚಂಡಮಾರುತ ಗಾಳಿ ಬೀಸ್ತಿ, ಎಲ್ಲ ಜುಟ್ಟಾನು ಕಿತ್ತು ಹೋತು, ಶಿವ ಏನದು ಜನಿವಾರ ಕಿತ್ತು ಹೋತಂತ. ನಿಮ್ದಿನ್ನೂ ಜುಟ್ಟ ಜನಿವಾರ ಐತಿ, ಯಾಕಂದ್ರೆ ನಿಮ್ದಿನ್ನೂ ಗಾಳಿ ಬಡಗಿಲ್ಲ ಅಂತ ಪರಮಹಂಸರು ಅಂತಾರ. ನಿಮ್ಮಿನ್ನೂ ಜುಟ್ಟ ಜನಿವಾರ ಐತಂದ್ರ ನಿಮ್ದಿನ್ನೂ ಗಾಳಿ ಬಡಗಿಲ್ಲ, ಗಾಳಿ ಬಡಗಿಲ್ಲ. ಸಾಧು ಕಿ ಜಾತಿ ನ ಪೂಛ ಪೂಛ ಲೀಜೆ ಜ್ಞಾನ. ಮಹಾತ್ಮರ ಹತ್ರ, ಸಂತರ ಹತ್ರ ನಾವ್ ಏನ್ ನೋಡ್ಬೇಕು? ಅವ್ರ ಜಾತಿ ನೋಡಬಾರ್ದು, ಅವ್ರ ಆಶ್ರಮ ವರ್ಣ ಇವನ್ ಯಾವುದು ನೋಡ್ಬಾರ್ದು. ನಾವು ಗೃಹಸ್ಥರಿರಲಿ, ಸನ್ಯಾಸಿರಲಿ, ಯಾವ್ದಾರ ಆಶ್ರಮದವಿರಲಿ, ಯಾವ್ದಾರ ವರ್ಣದವಿರಲಿ, ಅಲ್ಲಿ ಏನ್ ನೋಡ್ಬೇಕು ನಾವು? ಜ್ಞಾನ ನೋಡ್ಬೇಕು. ಖಡ್ಗ ಹಾಕುವರಿ.
ಕವಲ್ಗುಡ್ ಹನುಮಾಪುರ ಸಿದ್ದಾಶ್ರಮದ ಪರಮಪೂಜ್ಯ ಸಿದ್ಧಯೋಗಿ ಅಮರೇಶ್ವರ ಶ್ರೀಗಳು, ಪರಮಪೂಜ್ಯ ಶ್ರೀಮಠ ಸ್ವಪಡ್ಲ ಮತ್ತು ಕೆಕೆ ಕೊಪ್ಪದ ಪರಮಪೂಜ್ಯ ಚಿದಾನಂದ ಶ್ರೀಗಳು, ಹನಗಂಡಿಯ ಸಿದ್ದೇಶ್ವರ ಶ್ರೀಗಳು, ಅಥಣಿಯ ಡಾಕ್ಟರ್ ಕಾಡಸಿದ್ದೇಶ್ವರ ಶ್ರೀಗಳು, ಮೋಳೆಯ ಪರಮಪೂಜ್ಯ ಚಳೇಕರ್ ಮಹಾರಾಜರು ಸಾನ್ನಿಧ್ಯ ವಹಿಸಿದ್ದರು. ಸುಭಾಷ್ ಶೇವಾಡೆ ಮಹಾರಾಜರು ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ವೈಕುಂಠವಾಸಿ ಹರಿಭಕ್ತ ಪರಾಯಣ್ ಕೃಷ್ಣ ಮಹಾರಾಜ ಇಂಗಳಿಕರರ ಐವತ್ತು ವರ್ಷದ ಪುಣ್ಯ ಸುವರ್ಣ ಸುವರ್ಣ ಮಹೋತ್ಸವ. ಈ ಸುವರ್ಣ ಮಹೋತ್ಸವ ಸಮಾರಂಭದ ವೇದಿಕೆಯ ಮೇಲೆ ದಿವ್ಯ ಸಾನ್ನಿಧ್ಯ ಸ್ಥಾನವನ್ನು ಅಲಂಕರಿಸಿದ ಹಾಗೂ ಸಾನ್ನಿಧ್ಯ ಹಾಗೂ ಸಮಸ್ತ ಗಣ್ಯಮಾನ್ಯರ ಪಾದಗಳಿಗೆ ನಾನು ಹಣೆ ಮಣೆದು ಇವತ್ತು ವೇದಿಕೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡುವ ಪೂರ್ವದಲ್ಲಿ ಪ್ರಥಮವಾಗಿ ಶ್ರೀಹರಿ ವಿದ್ಯಾಲಯದ ನಿವೃತ್ತ ಪ್ರಾಧ್ಯಾಪಕರೂ ಆದಂಥ ಶ್ರೀ
ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಮಯದಲ್ಲಿ ತಮ್ಮಣ್ಣ ಪಾರ್ಶೆಟ್ಟಿ, ಹಿರಾಚಂದ್ ಚೌಗ್ಲೆ, ನಿವೃತ್ತಿ ಭಗತ್, ಟಿವೈ ಕಿವಡ್, ಶ್ರೀಶೈಲ್ ದರೂರ್, ಮಾರುತಿ ತಿಗಡಿ, ರವೀಂದ್ರ ಕೊಟ್ನೀಸ್, ದತ್ತಾ ಸನ್ನಕ್ಕಿ ಸೇರಿದಂತೆ ಅನೇಕ ಶ್ರೀಗಳು, ಮುಖಂಡರು, ಕೃಷ್ಣ ಮಹಾರಾಜ್ ಸೇವಾ ಸಮಿತಿಯ ಪದಾಧಿಕಾರಿಗಳು, ಕುಸ್ನಾಳ್ ಮೊಳವಾಡ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಭಕ್ತರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಕುಸ್ನಾಳದಿಂದ ರಾಜು ಕೋಳಿ.